ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಚಿಕ್ಕ ಒಂದು ಸಂಗತಿ ದೊಡ್ಡ ಅನಾಹುತವನ್ನು ಮಾಡಬಹುದು. ನಾವು ಪ್ರತಿ ಕ್ಷಣ ಎಚ್ಚರಿಕೆಯಿಂದ ನಡಿಬೇಕಾಗ್ತದೆ. ಒಮ್ಮೆ ಗುರು ಶಿಷ್ಯರು ಒಂದು ಊರಿಗೆ ಹೋಗಿದ್ರು. ಅಲ್ಲಿ ಆ ಗುರು ಏನು ಹೇಳ್ತಾನೆ, ಒಂದು ನನ್ನ ಸ್ನೇಹಿತನ ಅಂಗಡಿದೆ, ಅಲ್ಲಿ ನಾನು ಹೋಗ್ತೇನೆ, ನೀನು ಕೂಡ ಬಾ ಅಂತ ಕರ್ಕೊಂಡು ಹೋಗ್ತಾನೆ. ಆವಾಗ ಆ ಒಂದು ಸ್ನೇಹಿತನ ಅಂಗಡಿಗೆ ಅಲ್ಲಿ ಗುರು ಹೋಗ್ತಾನೆ. ಆವಾಗ ಗುರು ಹೇಳ್ತಾನೆ, ಸುಮ್ಮನೆ ಇದ್ದು ಬಿಡು, ನಾನು ಡಿಸ್ಕಷನ್ ಮಾಡಿ ಬರ್ತೇನಂತೆ, ಅಲ್ಲೇ ಕೂಡ್ತಾನೆ. ಆವಾಗ ಆ ಗುರು ಆ ಒಳಗೆ ಹೋಗಿ ಆ ಶಿಷ್ಯನ ಜ ಮಾಲೀಕನ ಜೊತೆ ಮಾತಾಡ್ತಾನೆ, ಅಂದರೆ ತನ್ನ ಸ್ನೇಹಿತನ ಜೊತೆ ಮಾತಾಡ್ತಾನೆ. ಆವಾಗ ಈ ಶಿಷ್ಯ ಸುಮ್ಮನೆ ಕೊಡೋದಿಲ್ಲ. ಅಲ್ಲೊಂದು ಎಣ್ಣೆ ಡಬ್ಬಿತ್ತು, ಗಾಣದ ಎಣ್ಣಿತ್ತು, ಹೆರ್ತಿತ್ತು. ಅದನ್ನು ಬಟ್ಟದ ತೆಗೆದುಕೊಂಡು ಒಂದು ಅಲ್ಲಿ ಒಂದು ಕಂಬಿತ್ತು, ಆ ಕಂಬಕ್ಕೆ ಒರೆಸ್ತಾನೆ. ಅವಾಗ ಗುರು ನೋಡ್ತಿರ್ತಾನೆ. ಅವಾಗ ಆ ಎಣ್ಣೆ ನೋಡಿ ಒಂದು ನೊಣ ಬರ್ತೈತಿ, ಆ ನೊಣ ನೋಡಿ ಒಂದು ಹಲ್ಲಿ ಬರ್ತೈತಿ, ಆ ಹಲ್ಲಿ ಬಾಲ ಅಳಿಗಾಡ್ತಿರ್ತೈತಿ. ಆವಾಗ ಅಲ್ಲಿ ನಾಯಿ ಒಂದು ಬಂದ ಜಿಗಿತೈತಿ. ಆ ಜಿಗಿತ ಹೊಡೆತಕ್ಕೆ ಕೆಳಗೆ ಒಂದು ಡಬ್ಬಿ ಇರ್ತೈತಿ, ಆ ನಾಯಿ ಡಬ್ಬಿ ಮೇಲೆ ಬರ್ತೈತಿ, ಎಣ್ಣೆ ಎಣ್ಣೆ ಉಳ್ತೈತಿ. ಆವಾಗ ಮಾಲೀಕ್ ಬಂದ ಆ ನಾಯಿಯನ್ನು ಬಡಿತಾನೆ. ಆ ಒಂದು ಬಡಿತಕ್ಕೆ ಅದು ಅಂಜಿ ಓಡಿ ಹೋಗ್ತೈತಿ. ಆವಾಗ ಇನ್ ನಾಯಿ ಮಾಲೀಕ್ ಬಂದ ಇವನ್ನ ಬಡಿತಾನೆ. ಇಬ್ಬರ ಜೊಳೆ ದೊಡ್ಡ ಜಗಳ ಆಗ್ತೈತಿ. ಆವಾಗ ಅಲ್ಲಿ ದೊಡ್ಡ ಅನಾಹುತ ನಡಿತೈತಿ. ಯಾಕಂದ್ರೆ ಒಬ್ಬ ಏನೋ ಒಬ್ಬ ಮನುಷ್ಯ, ಥರ್ಡ್ ಮನುಷ್ಯ ಅಲ್ಲಿ ಬಂದು ಅಂಗಡಿಗೆ ಬೆಂ ಬೆಂಕಿ ಹಚ್ತಾನೆ. ಆವಾಗ ಅರ್ಧ ಊರ ಸುಟ್ಟು ಹೋಗ್ತದೆ. ಇದರ ತಾತ್ಪರ್ಯ ಅಂತಂದರೆ ಗುರು ಹೇಳಿರ್ತಾನೆ, ಏನೂ ಮಾಡಬೇಡ ಅಂತೇಳಿ. ಆಗ ಶಿಷ್ಯ ಅಂತ ತಿಳ್ಕೊಂಡಿರ್ತಾನೆ, ಇದರಿಂದ ಏನಾಗೋದೈತೆ ಅಂತೇಳಿ. ಅದರ ದೊಡ್ಡ ಅನಾಹುತ ಆಗ್ತದೆ. ನಾವು ಎಚ್ಚರಿಕೆಯಿಂದ ಇರದೆ ಹೋದರೆ ನಮ್ಮ ಜೀವನದಲ್ಲಿ ಕೂಡ ದೊಡ್ಡ ದೊಡ್ಡ ಅನಾಹುತಗಳು ಹಾಗೇ ಆಗ್ತವೆ. ಆಕ್ಸಿಡೆಂಟ್ ತಮ್ಗೆ ಗೊತ್ತಿದೆ, ಕ್ಷಣ ಮಾತ್ರದಲ್ಲಿ ಆಕ್ಸಿಡೆಂಟ್ ಆಗ್ತದೆ. ಒಬ್ಬ ಯಾರಾದರೂ ಒಬ್ಬ ಸಿಕ್ಸ್ಟಿ ತೊಗೊಳೋ ನೈಂಟಿ ತೊಗೊಳೋ ಅಂತೇಳಿ ತೆಗೆದುಕೊಂಡು ಹೋಗಿರ್ತಾನೆ. ಆವಾಗ ನೀವು ಸಿಕ್ಸ್ಟಿ ನೈಂಟಿ ಒಂದು ಬಾಟಲ್ ಎರಡು ಬಾಟಲ್ಗೆ ಹೋಗಿ ಜೀವನ ಹಾಳಾಗ್ತಿದೆ. ಅಂದರೆ ಒಂದು ನೀವು ಸಣ್ಣ ನಿರ್ಧಾರ, ನನಗೆ ಬೇಡವೇ ಬೇಡ ಅಂತಂದರೆ ಮುಗಿದು ಹೋಗ್ತಿತ್ತು. ಇನ್ನು ಸಿಗರೇಟ್ ಕತ್ತಿನೂ ಅದೇ ಇದೆ. ಮೊದಲು ಒಂದು ಸಿಗರೇಟ್ ಕೊಡ್ತಾನೆ, ನಂತರ ನೀವು ಹತ್ತು ಸಿಗರೇಟ್ ನಿಮ್ಮ ಕಡೆಯಿಂದ ವಸೂಲಿ ಮಾಡ್ತಾನೆ. ಅಂದರೆ ಕೆಟ್ಟ ಕೆಟ್ಟ ಚಟಗಳು ಬೇಗನೆ ಮನುಷ್ಯನಿಗೆ ಅಂಟಿಕೊಳ್ತವೆ. ಆದ ಕ್ಷಣ ಮಾತ್ರದಲ್ಲಿ ನಾವು ಎಚ್ಚರಿಕೆ ವಹಿಸದೆ ಹೋದರೆ ಯಾವ ರೀತಿ ಶಿಷ್ಯ ಎಣ್ಣೆಯನ್ನು ಆ ಕಂಬಕ್ಕೆ ಒರೆಸಿದ್ದ, ಅರ್ಧ ಊರು ಸುಟ್ಟೋಯ್ತು. ಹಾಗೆ ನಿಮ್ಮ ಜೀವನ ಸುಟ್ಟೋಗ್ತದೆ. ನಡೆಯುವಾಗ, ಮಾತಾಡುವಾಗ, ಕಣ್ಣಿನಿಂದ ನೋಡುವಾಗ, ಕೇಳುವಾಗ ಏನು ಕೇಳಬೇಕು, ಏನು ಮಾಡಬೇಕು, ಏನು ಬಿಡಬೇಕು, ಎಲ್ಲಿಗೆ ಹೋಗ್ಬೇಕು, ನಮ್ಮ ಕೈ ಏನು ಕೆಲಸ ಮಾಡಬೇಕು, ಕಣ್ಣು ಏನು ಕೆಲಸ ಮಾಡಬೇಕು, ರಾಮಾಯಣ ತಮ್ಗೆ ಗೊತ್ತಿದೆ, ಒಂದೇ ಒಂದು ಕಣ್ಣಿನಿಂದ ರಾವಣ ಸೀತೆಯನ್ನು ನೋಡಿದ, ಏನಾಯಿತು? ರಾಮಾಯಣ ಆಗಿ ಹೋಯಿತು. ಮಹಾಭಾರತದಲ್ಲಿ ಇದೇ ಇದೆ. ನಂತರ ಜೂಜಾಟದಲ್ಲಿ ಪಾಂಡವರು ಯಾವ ರೀತಿ ಒಂದು ಸಣ್ಣ ನಿರ್ಧಾರವನ್ನು ತೆಗೆದುಕೊಂಡು ಏನಾಯಿತು ತಮಗೆಲ್ಲ ಗೊತ್ತಿದೆ. ಇತಿಹಾಸವನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಸಣ್ಣ ಸಣ್ಣ ಪುಸ್ತಕಗಳಲ್ಲಿ, ಸಣ್ಣ ಸಣ್ಣ ಕಥೆಗಳಲ್ಲಿ ಇಂಥ ಘಟನೆಗಳು ನಡೆದು ಹೋಗ್ತವೆ. ಆಗ ನಾವು ಎಚ್ಚರಿಕೆ ವಹಿಸದೆ ಹೋದರೆ ನಮ್ಮ ಜೀವನ ಬರಬಾರ್ದಾಗ್ತದೆ. ಒಟ್ಟಾರೆ ಈ ಒಂದು ವಿಡಿಯೋದ ಮುಖ್ಯ ಉದ್ದೇಶ ಅಂದರೆ ಚಿಕ್ಕ ಚಿಕ್ಕ ವಿಷಯಗಳನ್ನು ನೀವು ಮರಿಬಾರ್ದು, ಅದನ್ನು ಭಾಳ ಜಾಗೃತಿಯಿಂದ ಮಾಡಬೇಕು. ಯಾವುದೋ ಒಂದು ಮನೆ ಕಟ್ಟಬೇಕಾದ್ರೆ ಅಲ್ಲಿಯೂ ಕೂಡ ನೀವು ಜಾಗ್ರತೆನ ವಹಿಸಬೇಕಾಗ್ತದೆ. ನಿಮ್ಮ ಪಾಯನ ಗಟ್ಟಿ ಇರಲಿಲ್ಲ ಅಂತಂದರೆ ಮನೆ ಬೀಳ್ತದೆ. ಅದನ್ನು ನೀವು ಎಚ್ಚರಿಕೆಯಿಂದ ನಡಿಬೇಕು, ಎಚ್ಚರಿಕೆಯಿಂದ ನೋಡಬೇಕು, ಎಚ್ಚರಿಕೆಯಿಂದ ಪ್ರತಿಯೊಂದು ಕೆಲಸವನ್ನು ಮಾಡಬೇಕು. ಇತಿಹಾಸವನ್ನು ಯಾರು ತಿಳ್ಕೊಂಡಿರ್ತಾರೆ ಅದನ್ನು ಮರಿಲಿಕ್ಕೆ ಹೋಗಬಾರ್ದು. ಅಂಬೇಡ್ಕರ್ರು ಅದನ್ನೇ ಹೇಳಿದರು, ಇತಿಹಾಸವನ್ನು ಮರೆತವನು ಇತಿಹಾಸವನ್ನು ಸೃಷ್ಟಿಸಲಾರ. ಚಿಕ್ಕ ಚಿಕ್ಕ ವಿಷಯಗಳನ್ನು ಮರೆತವನು ಒಳ್ಳೆಯ ಜೀವನ ನಡೆಸಲಿಕ್ಕೆ ಸಾಧ್ಯವೇ ಇಲ್ಲ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.